Heart attack ಆದಾಗ ನೋವಿನ ಅನುಭವ ಭಾಳ ಭಾಳ ವಿಭಿನ್ನವಾಗಿ ಬರುತ್ತೆ. ಕ್ಲಾಸಿಕಲ್ ಆಗಿ ಹೇಳಬೇಕು ಅಂದರೆ, ಒಂದು ಪುಸ್ತಕದಲ್ಲಿ ಹಾರ್ಟ್ ಅಟ್ಯಾಕ್ ಅಂತ ಏನು ಎಕ್ಸ್ಪ್ಲೇನ್ ಮಾಡಿರ್ತಾರೆ ಆ ರೀತಿ ಹೇಳಬೇಕು ಅಂದರೆ, ಎದೆಯಲ್ಲಿ, ಎಡಗಡೆ ಅಲ್ಲ, ಹೃದಯ ನಮ್ಮದು ಹೆಚ್ಚಿನ ಹೃದಯ ಎಡಗಡೆ ಇರುತ್ತೆ, ಆದರೆ ಎಡಗಡೆನೇ ಬರಬೇಕು ಅಂತಿಲ್ಲ. ಹೃದಯದ ಎದೆ ಮೇಲೆ ಏನೋ ಭಾರ ಹಾಕ್ದಂಗೆ ಆಗುತ್ತೆ. ಅವ್ರಿಗೆ ಏನೂ ಮಾಡೋದು ಬೇಡಪ್ಪ, ಸುಮ್ಮನೆ ಕೂತ್ಕೊಂಡ್ಬಿಡೋಣ ಅನ್ಸುತ್ತೆ. ಕೆಲವು ಸಲ ನೋವು ಕತ್ತಿಗೋಗುತ್ತೆ, ಈ ದವಡೆಗೆ ಹೋಗುತ್ತೆ, ಎಡಗಡೆ ತೋಳಿಗೆ ಬರುತ್ತೆ, ಇದೆರಡು ಬೆರಳುಗಳು ಬರ್ಬೋದು. ಜೊತೆಗೆ ಅವ್ರು ಏನಾದರೂ ಕೆಲಸ ಮಾಡ್ತಿರುವಾಗ ಈ ಥರ ತೊಂದರೆ ಆದರೆ ಕೂತ್ಕೊಂಡ್ರು ನೋವು ಕಡಿಮೆ ಆಗೋದಿಲ್ಲ. ಆಮೇಲೆ ಕೆಲವು ಸಲ ವಾಂತಿ ಬರಂಗಾಗೋದು, ವಾಂತಿ ಬರೋದು, ಬೆವರು ಬರೋದು, ಸುಸ್ತಾಗೋದು, ಕಣ್ಣು ಕತ್ಲೆ ಆದಂಗೆ ಆಗೋದು, ಇವೆಲ್ಲನೂ ಆಗ್ಬೋದು. ಆದರೆ ಇದು ಕ್ಲಾಸಿಕಲ್ ಅಂತ. ಈ ರೀತಿ ಆಗ್ಬಿಟ್ರೆ ಯಾರಿಗಾದ್ರೂ ಇದು ಹೃದಯಕ್ಕೆ ಸಂಬಂಧಪಟ್ಟಿದ್ದು ಹೃದಯಘಾತ ಆಗ್ತಿರ್ಬೋದು ಅಂತ ಪತ್ತೆ ಹಚ್ಚೋದು ಸುಲಭ. ಕೆಲವು ಸಲ ಹೃದಯಘಾತ ಆಗಿದ್ರೂ ಆ ವ್ಯಕ್ತಿಗೆ ಗೊತ್ತೇ ಆಗಿರಲ್ಲ, ಸೈಲೆಂಟ್ ಹಾರ್ಟ್ ಅಟ್ಯಾಕ್ ಅಂತೀವಿ. ಕೆ ಅದನ್ನ ಪರಿ ಬಂದು ಏನಕ್ಕೋ ಬೇರೆ ಕಾರಣಕ್ಕೆ ಪರೀಕ್ಷೆ ಮಾಡಿದಾಗ ನಮ್ಗೆ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಗೊತ್ತಾಗುತ್ತೆ. ಕೆಲವು ಸಲ ಸಣ್ಣದಾಗಿ ಬರ್ಬೋದು, ಏನೋ ಸ್ವಲ್ಪ ಈ ಅಸಿಡಿಟಿ ಅಂತಾರೆ, ಭಾಳ ಜನ ಬಂದು ಅಸಿಡಿಟಿ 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 ಅಂತಾರೆ, ಆ ರೀತಿಯಾಗೂ ಬಂದು ಬರ್ಬೋದು. ಇದೇ ರೀತಿಯಾಗಿ ಬರಬೇಕು ಅಂತ ಇಲ್ಲ, ನಾನಾ ರೀತಿಯಾಗಿ ಬರ್ಬೋದು. ತೀರಾ ಸಿವಿಯರ್ ಆಗಿರ್ಬೋದು, ತೀರಾ ಏನೂ ನೋವೇ ಕೊಡ್ದಂಗೆ, ಎಸ್ಪೆಷಲಿ ಡಯಾಬಿಟಿಸ್ ಇರೋರಲ್ಲಿ ನರಗಳ ತೊಂದರೆ ಇರುತ್ತೆ, ಅಂಥವರಲ್ಲಿ ನೋವೇ ಕಾಣೋದಿಲ್ಲ, ಅವ್ರಿಗೆ ಉಸಿರಾಟದ ತೊಂದರೆ ಬರುತ್ತೆ. ಈ ರೀತಿಯಾಗಿ ನಾ ವಿಧ ವಿಧ ವಿಧವಾಗಿ ಅದು ಪ್ರೆಸೆಂಟ್ ಆಗ್ಬೋದು. ಇದೇ ರೀತಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.